ನಮಸ್ಕಾರ ವೀಕ್ಷಕರೇ, ಲೋಕಲ್ ದಂಗಲ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕಿರಣ್ ಕಾರ್ತಿಕ್. ಎಸ್ ನೋಡಿ, ಈಗಿರುವಂತಹ ಕರ್ನಾಟಕ ಸರ್ಕಾರ ಏನು ಒಂದು ಅಂಗನವಾಡಿಗಳಲ್ಲಿ ಈಗಿನ್ನೇನು ಪ್ರಾಥಮಿಕ ಅಂದ್ರೆ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನ ನೀಡಲಿಕ್ಕೆ ಮುಂದಾಗಿದೆ. ಅಂದ್ರೆ L K G, U K G ಇದನ್ನು ಸಹ ಒಂದು ಖಾಸಗಿ ಶಾಲೆಗಳಲ್ಲಿ ಏನ್ ಮಾಡ್ತಾ ಇದ್ರು, ಈಗ ಅದನ್ನ ಸರ್ಕಾರ ಈಗಾಗಲೇ ಅನುಮತಿ ತಗೊಂಡು ಒಂದು ಸಮಿತಿಯನ್ನ ರಚನೆ ಮಾಡಿ ಮತ್ತಷ್ಟು ವರದಿಯನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಮಾಡ್ಬೋದು ತಾಂತ್ರಿಕವಾಗಿ ಇದನ್ನ ಯಾವ ರೀತಿ ಲೋಕಾರ್ಪಣೆಗೊಳಿಸ್ಬೋದು ಅಂತ. ಅಲ್ಲ, ಅದಕ್ಕಿಂತ ಮುಂಚೆ ಇಲ್ಲಿ ಈಗಿರುವಂತಹ ಪ್ರಸಕ್ತ ಅಂಗನವಾಡಿಗಳಲ್ಲಿ ನಿಜವಾಗ್ಲೂ ಹಾಗಾದ್ರೆ ಸರಿಯಾದ ರೀತಿಯಲ್ಲಿ ಆಹಾರ ಸರಬರಾಜು ಆಗ್ತಾ ಇದೆಯಾ? ಇದನ್ನ ನಾವು ಸಾಕಷ್ಟು ಬಾರಿ ನಿಮಗೂ ಸಹ ಹಲವಾರು ಸುದ್ದಿಗಳನ್ನ ತೋರಿಸಿದೀವಿ, ಎಲ್ಲೆಲ್ಲಿ ಪೌಷ್ಟಿಕ ಆಹಾರ ಸರಿಯಾಗಿ ಸಿಗ್ತಾ ಇಲ್ಲ, ಎಲ್ಲೆಲ್ಲಿ ಪೋಲ್ ಆಗ್ತಾ ಇದೆ, ಎಲ್ಲೆಲ್ಲಿ ಸುಮ್ಮನೆ ವೇಸ್ಟ್ ಆಗ್ತಿದೆ ಅಂತ. ಈಗ ಈ ಕುರಿತಾಗಿ ಒಬ್ಬ ಜನಪ್ರತಿನಿಧಿ ಧ್ವನಿ ಎತ್ತಿದ್ದಾರೆ. ಎಸ್, ನಿಜವಾಗ್ಲೂ ಯಾರದು? ತುಮಕೂರಿನ ಗ್ರಾಮಾಂತರ ಶಾಸಕ ಸುರೇಶ್ ಗೌಡ್ರು. ಎಸ್, ಇದು ಈ ಒಂದು ಅಂಗನವಾಡಿ ವಿಚಾರವಾಗಿ ಅಂದ್ರೆ ಎಂ ಎಸ್ ಪಿ ಸಿ ಅಂತ ಏನ್ ಬರುತ್ತೆ ಅದರಲ್ಲಿ ಯಾರಿಗೆಲ್ಲ ಇವಾಗ ಸರಿಯಾದ ರೀತಿಯಲ್ಲಿ ಆಹಾರ ಸರಬರಾಜು ಆಗ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ಈ ಒಂದು ಅಂಗನವಾಡಿಗಳಲ್ಲಿ, ಅದರಲ್ಲೂ ಎಸ್ಪೆಷಲಿ ತುಮಕೂರು ಗ್ರಾಮಾಂತರದಲ್ಲಿ ಎರಡು ತಿಂಗಳಿಂದ ಪೌಷ್ಟಿಕ ಆಹಾರ ಅಚ್ಚುಕಟ್ಟಾಗಿ ಸರಬರಾಜು ಆಗ್ತಾ ಇಲ್ಲ, ಅಪೌಷ್ಟಿಕತೆ ಆಹಾರವೇ ಹೆಚ್ಚಿನದಾಗಿ ಆಗ್ತಾ ಇರುವಂತದ್ದು ಅಂತ ಹೇಳಿ ಈಗ ನೇರವಾಗಿ ಸುದ್ದಿಗೋಷ್ಠಿಯನ್ನ ಮಾಡಿದ್ದಾರೆ. ಎಸ್, ಹಾಗಾದ್ರೆ ಇದ್ರ ಬಗ್ಗೆ ಸುರೇಶ್ ಗೌಡ್ರು ಏನ್ ಹೇಳಿದ್ದಾರೆ? ನೇರವಾಗಿ ಇದಕ್ಕೆ ಇಲ್ಲಿನ ಸಚಿವರುಗಳ ನೇರ ಹೊಣೆ ಅಂತನೂ ಸಹ ವಾಗ್ದಾಳಿ ನಡೆಸಿದ್ದಾರೆ. ಎಸ್, ಹಾಗಾದ್ರೆ ಅವರ ವಾದ ಏನು, ಏನಂತ ಆರೋಪ ಮಾಡಿದರೆ ಈ ಒಂದು ಅಂಗನವಾಡಿಗಳ ವಿಚಾರವಾಗಿ? ಎಸ್, ಇದೇ ಇವತ್ತಿನ ವಿಶೇಷ ಲೋಕಲ್ ದಂಗಲ್ನಲ್ಲಿ. ಆ ಮತ್ತೆ ಹಾಗೆ ಸುರೇಶ್ ಗೌಡ್ರು ಹೇಳಿದ್ದಾರೆ, ಏನು ನಮ್ಮನೆ ಬರಹ ಈ ರೀತಿಯಂತಹ ಸಚಿವರುಗಳನ್ನ ಹೊಂದಿರೋದಕ್ಕೆ ನಮ್ಮನೆ ಬರಹ ಏನು ಮಾಡಕ್ಕಾಗಲ್ಲ, ಇದನ್ನೇ ಮುಂದೂಡ್ಸ್ಕೊಂಡು ಹೋಗ್ಬೇಕು ಅನ್ನುವಂತಹ ಬೇಸರದ ಮಾತನಾಡಿದ್ದಾರೆ. ಎಸ್, ಹಾಗಾದ್ರೆ ಯಾಕೆ ಈ ರೀತಿಯಾಗಿ ಹೇಳಿದ್ರು? ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ ನೋಡಿ. ಅಂಗನವಾಡಿಗಳಿಗೆ ಪೌಷ್ಟಿಕ ಆಹಾರ ಸರಬರಾಜು ಆಗ್ತಾ ಇಲ್ಲ. ತುಮಕೂರು ಗ್ರಾಮಾಂತರ ಅಂಗನವಾಡಿಗಳಿಗೆ ಆಹಾರ ಪದಾರ್ಥ ಇದುವರೆಗೂ ಬಂದೇ ಇಲ್ಲ. ಅಂಗನವಾಡಿಗಳಿಗೆ ಆಹಾರ ಪದಾರ್ಥಗಳು ಸರಿಯಾಗಿ ಬಂದು ಈಗಾಗಲೇ ಎರಡು ತಿಂಗಳಾಗಿದೆ ಅಂತೆ. ಶಾಸಕರ ನೇತೃತ್ವದಲ್ಲಿದ್ದಂತಹ ಎಂ ಎಸ್ ಪಿ ಸಿ ಯೋಜನೆಯ ಹೊಣೆಯನ್ನ ಈಗ ಅಂಗನವಾಡಿ ಮಕ್ಕಳಿಗೆ ಆಹಾರ ಪೂರೈಕೆ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ. ನಮ್ಮನೆ ಬರಹ ನೆಟ್ಗಿಲ್ಲ, ಜಿಲ್ಲೆಯ ಸಚಿವರುಗಳಿಗೆ ಇದ್ಯಾವುದೂ ಸಹ ಕಾಣ್ತಾ ಇಲ್ಲ.
ತುಮಕೂರು ಗ್ರಾಮಾಂತರ ಶಾಸಕ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಈ ರೀತಿಯಾಗಿ ಗರಂ ಆಗಿದ್ದಾರೆ. ಅಂದ್ರೆ ಅಂಗನವಾಡಿಗಳಿಗೆ ಪೌಷ್ಟಿಕ ಆಹಾರ ಸರಬರಾಜು ಸರಿಯಾಗಿ ಆಗ್ತಾ ಇಲ್ಲ. ತುಮಕೂರು ಗ್ರಾಮಾಂತರ ಅಂಗನವಾಡಿಗಳಿಗಂತೂ ಎಸ್ಪೆಷಲಿ ಅಲ್ಲಿ ಆಹಾರ ಪದಾರ್ಥಗಳು ಇದುವರೆಗೂ ಬಂದೇ ಇಲ್ಲ ಅನ್ನುವಂಥ ಆರೋಪನ ಇಲ್ಲಿ ತುಮಕೂರು ನಗರದ ಹೊಯ್ಸಳ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿಯನ್ನ ಕರೆದು ತುಮಕೂರಿನ ಗ್ರಾಮಾಂತರ ಶಾಸಕ ಗರಂ ಆಗಿರುವಂಥದ್ದು. ಎಸ್, ಹಾಗಾದ್ರೆ ಇಲ್ಲಿ ಎಂ ಎಸ್ ಪಿ ಸಿ ಯೋಜನೆ ಎಲ್ರಿಗೂ ಗೊತ್ತಿದೆ. ಎಸ್, ಈ ಅಂಗನವಾಡಿಗಳ ವಿಚಾರವಾಗಿ ಹೇಳೋದಾದ್ರೆ ಇಲ್ಲಿ ಸುಮಾರು ವರ್ಷಗಳಿಂದ ಈಗಲೂ ಸಹ ಎಷ್ಟೋ ಅಂಗಡಿ ಮುಂಗಟ್ಟುಗಳಿಗೆ, ಅಂಗನವಾಡಿ ಆ ಪ್ರದೇ ಅಂಗನವಾಡಿಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಸೌಲಭ್ಯಗಳಿಲ್ಲ. ಅಂದ್ರೆ ಸ್ವಂತ ನಿವೇಶನ ಅನ್ನೋದು ಯಾವ ಅಂಗನವಾಡಿಗೂ ಇಲ್ಲ. ಮತ್ತೆ ಹಾಗೆ ಅಲ್ಲಿ ಆ ಪೌಷ್ಟಿಕ ಆಹಾರ ಏನ್ ಸರಬರಾಜಾಗ್ಬೇಕು, ಮಹಿಳಾ ಮತ್ತು ಆ ಒಂದು ಮಕ್ಕಳ ಎಲ್ಲಾ ರೀತಿಯಾದಂತಹ ಒಂದು ವಿಚಾರವಾಗಿ ಆ ಒಂದು ಪೌಷ್ಟಿಕ ಆಹಾರ ಏನ್ ಸರಬರಾಜು ಆಗ್ಬೇಕು ಅದು ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ. ಎಸ್, ಇದು ಮುಂಚೆಯಿಂದನೂ ನಾವು ಸಹ ಹಲವಾರು ಬಾರಿ ತಿಳಿಸಿದೀವಿ. ಆದ್ರೆ ಇಲ್ಲಿ ಸುರೇಶ್ ಗೌಡ್ರು ಏನ್ ಹೇಳ್ತಾ ಇದ್ದಾರೆ, ಎಸ್, ಇಲ್ಲಿ ಯಾವುದೇ ಕಾರಣಕ್ಕೂ ಮುಲಾಜಿಲ್ದೆ ಇದಕ್ಕೆ ನೇರ ಹೊಣೆ ಇಲ್ಲಿನ ಜಿಲ್ಲೆಯ ಸಚಿವರುಗಳೇ ಆಗಿರ್ತಾರೆ. ಎಸ್, ಯಾವುದೇ ಕಾರಣಕ್ಕೂ ಇಲ್ಲಿ ಯಾಕೆ ಈ ರೀತಿಯಾಗಿ ಲೋಪ ಉಂಟಾಗ್ತಾ ಇದೆ ಗೊತ್ತಿಲ್ಲ, ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲ ಅನ್ನುವಂಥದ್ದು ಸಹ ಇಲ್ಲಿ ಹೈಲೈಟ್ ಮಾಡಿ ಹೇಳ್ತಾರೆ. ಎಸ್, ಹಾಗಾದ್ರೆ ಈ ಎಲ್ಲದರ ವಿಚಾರವಾಗಿ ಗಮನಿಸೋದಾದ್ರೆ ಇಲ್ಲಿ ಈಗಲೂ ಸಹ ಎಷ್ಟೋ ಅಂಗನವಾಡಿಗಳಿಗೆ ಸರಿಯಾದಂತಹ ಸೂಕ್ತ ಸೂರಿಲ್ಲ. ಅಂದ್ರೆ ಅವ್ರಿಗೆ ಬೇಕಾದಂತಹ ಒಂದು ಅಂಗನವಾಡಿಗೆ ಸೀಮಿತವಾದಂತಹ ಒಂದು ಸೂರಿಲ್ಲ, ನಿವೇಶನ ಇಲ್ಲ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಸುಮಾರು ಮೊನ್ನೆ ಒಂದು ಪತ್ರಿಕೆಯಲ್ಲೂ ಸಹ ಅದ್ರ ಬಗ್ಗೆ ಬರ್ದಿದ್ರು ಸಂಪೂರ್ಣವಾಗಿ. ಏನಂತ, ಮುನ್ನೂರ ಆ ಮೂವತ್ತೇಳು ಒಂದು ಅಂಗನವಾಡಿ ಕಟ್ಟಡಗಳಿಗೆ ಈಗಲೂ ಸಹ ಸ್ವಂತ ಇಲ್ಲ ಅಂತ ಇಡೀ ನಮ್ಮ ತುಮಕೂರು ಜಿಲ್ಲೆಯಾದ್ಯಂತ ಹೇಳ್ತಾ ಇರುವಂಥದ್ದು ಮುನ್ನೂರ ಮೂವತ್ತೇಳು ಲೆಕ್ಕ ಹಾಕಿ. ಹಾಗಾದ್ರೆ ಅದರಲ್ಲಿ ಯಾರಿಗ್ ಸೂರಿಲ್ಲ ಅವರು ಬಾಡಿಗೆ ಕಟ್ಟಿ ಪೋಲ್ ಆಗ್ತಿದೆ, ಓಕೆ, ಏನು ಸರ್ಕಾರದಿಂದ ದುಡ್ಡು ಬರುತ್ತೆ ಬಾಡಿಗೆ ಕಟ್ತಾ ಇದಾರೆ, ಓಕೆ. ಆದ್ರೆ ಇನ್ನ ಮಿಕ್ಕಂತಹ ಅಂಗನವಾಡಿಗಳು ಎಲ್ಲ ಬೀಳುವಂತಹ ಅಂಚಿನಲ್ಲಿಯೂ ಇದ್ದಾವೆ. ಎಷ್ಟೋ ಅಂಗನವಾಡಿಗಳಲ್ಲಿ ಈಗಲೂ ಸಹ ಇದೇ ತರಹದ ಆಹಾರ ಪದ್ಧತಿಗಳನ್ನ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರಾ, ಸರಬರಾಜ್ ಆಗ್ತಾ ಇದೆಯಾ ಸರಿಯಾಗಿ, ಅಲ್ಲಿನ ಮಕ್ಕಳು ಎಷ್ಟಿದ್ದಾರೆ, ಯಾರು ಇದನ್ನ ತನಿಖೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಇನ್ನೊಂದು ವಿಚಾರನ ನೀವು ಗಮನಿಸಬೇಕಾಗತ್ತೆ, ಇಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೂ ಸಹ ಸರಿಯಾದಂತಹ ಒಂದು ಜವಾಬ್ದಾರಿಯುತವಾಗಿ ಅವರು ನಡೆಸ್ಕೊಳ್ತಾ ಇದ್ದಾರ ಅನ್ನುವಂತಹ ತನಿಖೆಯನ್ನು ಸಹ ಮಾಡ್ಬೇಕಾಗತ್ತೆ. ಎಸ್, ನೋಡಿ ಇಲ್ಲಿ ಈ ಒಂದು ವಿಚಾರವನ್ನೇ ಇಲ್ಲಿ ತುಮಕೂರು ಗ್ರಾಮಾಂತರದ ಶಾಸಕರು ಅವರ ಒಂದು ಗ್ರಾಮಾಂತರ ವಿಚಾರವಾಗಿ ಹೇಳ್ತಾರೆ. ಅಂದ್ರೆ ಶಾಸಕರಿಗೆ ಒಂದು ಒತ್ತನ ಅಂದ್ರೆ ಎಂ ಎಸ್ ಪಿ ಸಿ ಅಂತ ಏನ್ ಬರುತ್ತೆ ಆ ಒಂದು ಯೋಜನೆಯನ್ನ, ಯಾಕಂದ್ರೆ ಅಲ್ಲಿನ ಶಾಸಕರೇ ಆಗಿರ್ತಾರೆ, ಪ್ರತಿ ಒಂದು ಅಂಗನವಾಡಿಗಳು ಯಾರೆಲ್ಲ ಇರ್ತಾರೆ ಅಲ್ಲೆಲ್ಲ ಜನರೆಲ್ಲ ಪರಿಚಯ ಇರ್ತಾರೆ. ಪದ ಏನಾದ್ರೂ ಆ ಕಡೆ ಬಂದಂತ ಸಂದರ್ಭದಲ್ಲಿ ಅಲ್ಲಿನ ಗುಣಮಟ್ಟ ಚೆಕ್ ಮಾಡುವಂಥದ್ದು, ಮತ್ತೆ ಹಾಗೆ ಏನೇ ಅಲ್ಲಿನ ಯೋಜನೆ ಇಲ್ಲಿ ಸರಿಯಾಗಿ ಸಪ್ಲೈ ಆಗ್ತಾ ಇಲ್ಲ ಕರಿಯಾಗಿ ಕೊಡಿ ಅಂತ ಹೇಳಿ ಒಂದು ಅಧಿಕಾರ ತಗೊಳ್ಬೋದಿತ್ತು. ಆದ್ರೆ ಇಲ್ಲಿ ಅದು ಸಹ ಇಲ್ಲದಂತಾಗಿದೆ. ಅಂದ್ರೆ ಶಾಸಕರಲ್ಲಿ ಅಂಡರ್ ಇದ್ದಂತಹ ಒಂದು ಯೋಜನೆ ಈಗ ಇಲ್ದಂತಾಗಿದೆ ಅನ್ನುವಂಥ ದೂರನ್ನ ಮಾಡಿದ್ದಾರೆ. ಮತ್ತೆ ಹಾಗೆ ಇದಕ್ಕೆ ನೇರ ಹೊಣೆ ಇಲ್ಲಿನ ಸಚಿವರುಗಳೇ ಅಂತ ಹೇಳಿಯೂ ಸಹ ಆರೋಪ ಮಾಡಿರುವಂಥದ್ದು. ಯಾಕಂದ್ರೆ ನೋಡಿ, ಅಂಗನವಾಡಿ ಅಂತ ಹೇಳೋದಾದ್ರೆ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಸಹ ಈಗ ಅಂಗನವಾಡಿಗಳಲ್ಲಿ ಶುರು ಮಾಡಬೇಕು ಅಂತ ಎಲ್ಲಾ ರೀತಿಯಾದಂತಹ ಒಂದು ಯೋಜನೆಗಳನ್ನ ಹಾಕೊಂಡಿದ್ದಾರೆ ಈಗಿರುವಂತಹ ಕರ್ನಾಟಕ ಸರ್ಕಾರ. ಎಸ್, ಅಂದ್ರೆ ಈಗಿನ ಒಂದು ಸರ್ಕಾರದಲ್ಲಿ ಈ ರೀತಿಯಾಗಿ ಒಂದು ಪೋಲಾಗ್ತಿದೆ ಅಂದ್ರೆ, ಮುಖ್ಯವಾಗಿ ಹೇಳೋದಾದ್ರೆ ಇಲ್ಲಿ ಸುರೇಶ್ ಗೌಡ್ರಂಥವ್ರು ತುಮಕೂರು ಜಿಲ್ಲೆಯಲ್ಲಿ ಒಬ್ಬ ವಿಪಕ್ಷ ನಾಯಕನಾಗಿ ಈಗಿರುವಂತಹ ಒಂದು ರಾಜ್ಯ ಸರ್ಕಾರದ ವಿರುದ್ಧ ಆ ಜೋರಾಗಿ ಧ್ವನಿ ಎತ್ತುತ್ತಾ ಇದ್ದಾರೆ ಅಂದ್ರೆ ಅದರಲ್ಲಿ ಮೊದಲಿಗೆ ಬರುವಂತವರೇ ಸುರೇಶ್ ಗೌಡ್ರು. ಯಾವುದೇ ಒಂದು ವಿಚಾರ ಇರ್ಬೋದು, ಕಾಂಗ್ರೆಸ್ನ ಒಂದು ಯಾವುದೇ ಒಂದು ದುರಾಡಳಿತ ಅಂತ ಏನ್ ಬರ್ತದೆ, ಮತ್ತೆ ಹಾಗೆ ಭ್ರಷ್ಟಾಚಾರ ಅಂತ ಏನು ಆರೋಪಗಳು ಬರ್ತವೆ, ಇದೆಲ್ಲದರ ವಿಚಾರವಾಗಿ ಹೆಚ್ಚಿನದಾಗಿ ಇಲ್ಲಿ ಸಿಡಿಯೋದೇ ತುಮಕೂರು ಜಿಲ್ಲೆಯಲ್ಲಿರುವಂತಹ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಶಾಸಕ ಸುರೇಶ್ ಗೌಡ್ರು. ಎಸ್, ಹಾಗೆ ಈಗ ಈ ವಿಚಾರವಾಗಿಯೂ ಸಹ ಸಿಡಿದಿದ್ದಾರೆ. ಇಲ್ಲಿ ಏನೋ ಅವರು ಸರ್ಕಾರದ ವಿರುದ್ಧವಾಗೇನು ಸಿಡಿದಿಲ್ಲ, ಅಂಗನವಾಡಿಗಳ ವಿಚಾರವಾಗಿ ಯಾಕೆ ಸರಬರಾಜು ಆಗ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆ ಇಲ್ಲ ಇಲ್ಲಿ ಮುಂದಿಟ್ಟಿದ್ದಾರೆ. ಎಸ್, ಹಾಗಾದ್ರೆ ಏನ್ ಹೇಳಿದ್ದಾರೆ ಇದ್ರ ಬಗ್ಗೆ ನೋಡ್ಕೊಬೋಣ.
ಏನು ಈ ಫುಡ್ ಸಪ್ಲೈ ಮಾಡುವಂತ ಕಂಪನಿಗಳಿವೆ, ಇದನ್ನ ಲೋಕಾಯುಕ್ತಕ್ಕೆ ಕೊಡಬೇಕು. ಎರಡನೇದು ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿವರೆಗೂ ಎರಡು ತಿಂಗಳದು ಫುಡ್ ಸಪ್ಲೈ ತುಮಕೂರು ಗ್ರಾಮಾಂತರಕ್ಕೆ ಆಗಿಲ್ಲ. ಅಂದ್ರೆ ಬಡವ್ರ ಮಕ್ಕಳಿಗೆ ಊಟ ಕೊಡೋದಲ್ಲೂ ಅಂಗನವಾಡಿ ಮಕ್ಕಳಿಗೆ ಪೌಷ್ಟಿಕಾಹಾರ ಕೊಡೋಕ್ಕೂ ಈ ಸರ್ಕಾರದಲ್ಲಿ ಹಣ ಇಲ್ಲ, ದಿವಾಳಿ ಆಗಿದೆ. ಅದರಿಂದ ಎರಡು ವಿಷಯಗಳನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಅಂಗನವಾಡಿಗೆ ಒಂದು M S M S P C ಏನೋ ಈ ಒಂದು ಸಂಸ್ಥೆ ಇದೆ, ಎಂ ಎಸ್ ಪಿ ಸಿ ಅಂತ ಒಂದು ಸಂಸ್ಥೆ ಮಹಿಳಾ ಸಬಲೀಕರಣ ಮಾಡುವಂಥದ್ದು, ಇದ್ರ ಮುಖಾಂತರ ಈ ಊಟ ಅಂಗನವಾಡಿಗೆ ಸಪ್ಲೈ ಆಗ್ಬೇಕು. ಆದ್ರೆ ಯಾರೋ ಒಬ್ಬ ತಮಿಳುನಾಡಿನ ಮೂಲದ ವ್ಯಕ್ತಿ, ಮಣಿ ಅಂತ ಒಬ್ಬ ವ್ಯಕ್ತಿಯಿಂದ ಇದನ್ನ ಸಪ್ಲೈ ಮಾಡಿಸ್ಕೊಂಡು ಬರೀ ಎಂ ಎಸ್ ಪಿ ಸಿ ಅವರಿಗೆ ಪ್ಯಾಕೆಟ್ ಮಾಡೋದನ್ನ ಕೊಟ್ಟಿದ್ದಾರೆ. ಇದು ಸೀರಿಯಸ್ ವೈಲೇಷನ್. ಮಕ್ಕಳ ಹೆಣ್ಮಕ್ಕಳ ಸಬಲೀಕರಣಕ್ಕಾಗುವಂತ ಕೆಲಸವನ್ನ ಯಾರೋ ಒಬ್ಬ ತಮಿಳುನಾಡದ ಮೂಲದ ವ್ಯಕ್ತಿ ಕೊಟ್ಟು ಕಳಪೆ ಸಾಮಗ್ರಿಗಳನ್ನ ಅವನು ಸಪ್ಲೈ ಮಾಡಿ ಬರೀ ಪ್ಯಾಕೆಟ್ ಮಾಡಿ ಅದ್ರ ಮುಖಾಂತರ ಕಳಪೆ ಊಟವನ್ನ ಮಕ್ಕಳಿಗೆ ಸರಬರಾಜು ಮಾಡ್ತಾವ್ರೆ. ಆದ್ರಿಂದ ಇದು ಕೇಂದ್ರ ಸರ್ಕಾರದ ಅರವತ್ತು ಪಾಲಿದೆ, ರಾಜ್ಯ ಸರ್ಕಾರದ ನಲವತ್ತು ಪಾಲಿದೆ. ಅದಕ್ಕೆ ನಾನು ಸೋಮಣ್ಣವರ ನಮ್ಮ ರೈಲ್ವೆ ಖಾತೆಯ ಸಚಿವರ ಮುಖಾಂತರ ನಾನು ಇದನ್ನ ಸಿ ಬಿ ಐಗೆ ನರೇಂದ್ರ ಮೋದಿ ಅವರ ಹತ್ರ ಡಿಮ್ಯಾಂಡ್ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತಿದ್ದೇನೆ. ಎರಡನೇದಾಗಿ ಲೋಕಾಯುಕ್ತಕ್ಕೂ ಕೂಡ ಕರ್ನಾಟಕದಲ್ಲಿ ನಲವತ್ತು ಪರ್ಸೆಂಟ್ ಏನು ಈ ಮಕ್ಕಳ ಕೂಟದಲ್ಲಿ ಸರ್ಕಾರ ಬಿಡುಗಡೆ ಮಾಡುತ್ತೆ, ಆ ವ್ಯಕ್ತಿ ಯಾರು ಮಣಿ ಅಂತ ಇದ್ದಾನಲ್ಲ ಅವನ ಅಕೌಂಟ್ ಅನ್ನ ಸೀಸ್ ಮಾಡಬೇಕು. ಎಲ್ಲವನ್ನ ಆ ಅಕೌಂಟ್ ಮುಖಾಂತರ ಎಲ್ಲೆಲ್ಲಿ ಹಣ ಹೋಗಿದೆ, ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗಿದೆ, ಎಲ್ಲೆಲ್ಲಿ ಕಿಕ್ ಬ್ಯಾಕ್ ಹೋಗಿದೆ ಅನ್ನೋದು ಕೂಡ ತನಿಖೆ ಆಗ್ಬೇಕು ಅನ್ನೋದು ನಾನು ಈ ಮುಖಾಂತರ ಪ್ರೆಸ್ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೇನೆ ಮುಖ್ಯಮಂತ್ರಿಗಳಿಗೆ.
ಎಸ್, ನೋಡಿದ್ರಲ್ಲ, ಜಿಲ್ಲೆಯಲ್ಲಿ ಒಟ್ಟು ನಾಲ್ಕು ಸಾವಿರದ ನೂರ ತೊಂಬತ್ತೊಂಬತ್ತು ಅಂಗನವಾಡಿ ಕೇಂದ್ರಗಳಿರುವಂಥದ್ದು. ಎಸ್, ಹಾಗಾದ್ರೆ ಎಲ್ಲಾ ಅಂಗನವಾಡಿಗಳಲ್ಲಿಯೂ ಸರಿಯಾಗಿ ಆಹಾರ ಸರಬರಾಜು ಆಗ್ತಾ ಇದೆಯಾ? ಈಗಲೇ ಈಗ ಅಂಗನವಾಡಿಗೆ ಸರಿಯಾದ ರೀತಿಯಲ್ಲಿ ಒಂದು ಪೌಷ್ಟಿಕ ಆಹಾರ ಕೊಡ್ತಾ ಇದ್ರೆ ಓಕೆ, ಆದ್ರೆ ಅದೇ ಅದೇ ಸರಿಯಾಗಿ ಸರಬರಾಜು ಆಗ್ತಾ ಇಲ್ಲ. ಇನ್ನು ಮುಂದೆ L K G U K ಜಿಯನ್ನ ಮಾಡಿ ಅವ್ರಿಗೆ ಸಮವಸ್ತ್ರ ಮತ್ತೆ ದಿನನಿತ್ಯ ಊಟ, ಅಲ್ಲಿಗೆ ಶಿಕ್ಷಕರನ್ನ ನೇಮಿಸುವಂಥದ್ದಿರ್ಬೋದು, ಇದನ್ನೆಲ್ಲ ಯಾವ ರೀತಿಯಾಗಿ ನಿಭಾಯಿಸ್ತೀರಿ?
ಎಸ್, ಒಂದ್ ರೀತಿಲಿ ಇಲ್ಲಿ ಈಗ ಈ ಪ್ರಶ್ನೆ ನಿಜವಾಗ್ಲೂ ಯಾವಾಗ್ಲಿಂದಲೂ ನಾವು ಸಹ ಮಾಡ್ತಾ ಇದ್ವಿ, ಆದ್ರೆ ಯಾವ ಒಬ್ಬ ಜನಪ್ರತಿನಿಧಿಗಳು ನೇರವಾಗಿ ಇದ್ರ ಇದ್ರ ಒಂದು ವಿಚಾರವಾಗಿ ಧ್ವನಿ ಎತ್ತಿರ್ಲಿಲ್ಲ. ಈಗ ಇಲ್ಲಿನ ತುಮಕೂರು ಗ್ರಾಮಾಂತರ ಶಾಸಕರು ಧ್ವನಿ ಎತ್ತಿದ್ದಾರೆ ಸುರೇಶ್ ಗೌಡ್ರು. ಎಸ್, ಹಾಗಾದ್ರೆ ಈ ಇಷ್ಟೇ ವಿಚಾರ ಅಲ್ಲ, ಈ ಅಂಗನವಾಡಿಗಳ ವಿಚಾರವಾಗಿ ಮುಖ್ಯವಾಗಿ ಗಮನ ಹರಿಸ್ಬೇಕಾಗಿರುವಂತದ್ದು ಇಲ್ಲಿನ ಜಿಲ್ಲಾಧಿಕಾರಿಗಳು ಅಂತ ಹೇಳಿ. ಇಲ್ಲಿನ ಜಿಲ್ಲಾಧಿಕಾರಿಗಳು ಅಷ್ಟೇ ಸರಿಯಾದ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತಿಲ್ಲ. ಮೊದಲು ಇವ್ರನ್ನ ಇಲ್ಲಿಂದ ಎತ್ತಂಗಡಿ ಮಾಡಿಸ್ಬೇಕು, ಅಂದ್ರೆ ಇಲ್ಲಿಂದ ಅವ್ರನ್ನ ವರ್ಗಾವಣೆ ಮಾಡ್ಬೇಕು, ಇಲ್ಲದಿದ್ದಲ್ಲಿ ಮುಂದಿನ ದಿನ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ. ಮತ್ತೆ ಹಾಗೆ ಆ, ಈಗಿನ ಜಿಲ್ಲಾಧಿಕಾರಿಗಳು ಯಾವುದೇ ರೀತಿಯಾಗಿ ಸರಿಯಾದ ರೀತಿಯಲ್ಲಿ ಕೆಲಸ ನಿರ್ವಹಣೆ ಮಾಡ್ತಾ ಇಲ್ಲ. ಏನ್ ಇಲ್ಲಿನ ಜಿಲ್ಲೆಯ ಉಸ್ತುವಾರಿಗಳು ಹೇಳ್ತಾ ಇದ್ದಾರೆ, ಜಿಲ್ಲೆಯ ಉಸ್ತುವಾರಿ ಸಚಿವರುಗಳು ಏನ್ ಹೇಳ್ತಾ ಇದ್ದಾರೆ, ಅವ್ರ ಮಾತನ್ನ ಮಾತ್ರ ಇವ್ರು ಕೇಳ್ತಾ ಇದ್ದಾರೆ, ಬೇರೆ ಯಾವ ಶಾಸಕರು ಇವ್ರು ಕೇಳ್ತಾ ಇಲ್ಲ. ಮತ್ತೆ ಹಾಗೆ ಅವರ ಕೆಳಮಟ್ಟದ ಅಧಿಕಾರಿಗಳನ್ನು ಸಹ ಇವರು ತಲೆ ಕೆಡಿಸ್ಕೊಳ್ತಿಲ್ಲ ಅನ್ನುವಂತಹ ಆರೋಪವನ್ನ ಇಲ್ಲಿ ಆ ಸುರೇಶ್ ಗೌಡ್ರು ಮಾಡಿರುವಂತದ್ದು. ಎಸ್, ಹಾಗಾದ್ರೆ ಇಲ್ಲಿನ ಜಿಲ್ಲಾಧಿಕಾರಿಗಳು ವರ್ಗಾವಣೆ ಆಗ್ಬೇಕು ಅಂತ ನಿಜವಾಗ್ಲೂ ಇವ್ರು ಹೇಳಿದ್ರಾ? ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ ನೋಡಿ. ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಪ್ರಾಮಾಣಿಕರಾಗಿದ್ದಾರೆ, ಆದ್ರೆ ಒಂದು ರೂಪಾಯಿ ಕೆಲಸವೂ ಸಹ ಅವರಿಂದ ಸರಿಯಾಗಿ ಆಗ್ತಾ ಇಲ್ಲ. ಜನರ ಕೆಲಸಕ್ಕಾಗಿ ತಾನೇ ಹತ್ತು ಬಾರಿ ಅಲೆದಾಡುವಂತಹ ಸ್ಥಿತಿ ಇದೆ. ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಕಚೇರಿಯಲ್ಲಿ ಇರ್ಬೇಕು, ಆದ್ರೆ ಡಿ ಸಿ ಯಾವಾಗ ಹೋದ್ರು ಅಲ್ಲಿ ಸಿಗೋದಿಲ್ಲ. ಕೆಳಮಟ್ಟದ ಅಧಿಕಾರಿಗಳನ್ನಂತೂ ಅವರು ವಿಶ್ವಾಸಕ್ಕೆ ತೆಗೆದುಕೊಳ್ತಾನೆ ಇಲ್ಲ. ಈ ಕೂಡ್ಲೆ ಇಂಥ ಜಿಲ್ಲಾಧಿಕಾರಿಯನ್ನ ವರ್ಗಾವಣೆ ಮಾಡಬೇಕು. ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ವಿರುದ್ಧ ಈ ಗ್ರಾಮಾಂತರ ಶಾಸಕರು ಸುರೇಶ್ ಗೌಡ್ರು ಹರಿಹಾಯ್ದಿರುವಂತದ್ದು. ಎಸ್, ಹಾಗಾದ್ರೆ ನೋಡಿ ಇಲ್ಲಿನ ಜಿಲ್ಲಾಧಿಕಾರಿಗಳು ಅಂತ ಹೇಳಿದ್ದಾರೆ ಶುಭ ಕಲ್ಯಾಣ್ ಅವರು. ಎಸ್, ಈಗ ಏನು ಕಳೆದ ಬಾರಿ ಇದ್ದಂತಹ ಜಿಲ್ಲಾಧಿಕಾರಿ ಇದ್ದಾಗ್ಲೂ ಏನು ಕೆ ಶ್ರೀನಿವಾಸ್ ಸರ್ ಅವರು ಅವರಿದ್ದಾಗ್ಲೂ ಅಷ್ಟೇ ಇದೇ ರೀತಿಯಾಗಿ ಒಂದು ಯಾವುದೋ ಒಂದು ಪ್ರಕರಣದ ಕುರಿತಾಗಿ ತೀವ್ರ ಒಂದು ವಿಚಾರವನ್ನ ಆಗುತ್ತೆ, ಗುಲ್ಲೆಬ್ಬುತ್ತೆ, ಮತ್ತೆ ಹಾಗೆ ಸಾಕಷ್ಟು ಅದ್ರ ಮೇಲೆ ಮೊಕದ್ದಮೆ ಕೂಡ ಹೂಡ್ತಾರೆ. ಆ ರೀತಿಯಾಗಿ ಅವರು ಜಿಲ್ಲಾಧಿಕಾರಿಗಳು ವರ್ಗಾವಣೆ ಆದ್ರು. ಅವರ ನಂತರ ಶುಭ ಕಲ್ಯಾಣ್ ಅವರು ಈಗ ಇಲ್ಲಿಗೆ ಡಿ ಸಿ ಆಗಿ ವರ್ಗಾವಣೆ ಆಗಿದ್ದಾರೆ ಜಿಲ್ಲಾಧಿಕಾರಿಯಾಗಿ. ಆದ್ರೆ ಈಗ ಇವರು ಅಷ್ಟೇ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಇವರು ಪ್ರಾಮಾಣಿಕರಾಗಿದ್ದಾರೆ, ಆದ್ರೆ ಒಂದ್ ರೂಪಾಯಿ ಕೆಲಸ ಮಾಡ್ತಾ ಇಲ್ಲ ಇವರು. ಕೇವಲ ಗೃಹ ಸಚಿವರು ಪರಮೇಶ್ವರ್ ಅಂತ ಏನಿದ್ದಾರೆ ಅವ್ರ ಮಾತ್ರ ಅವ್ರ ಮಾತನ್ನ ಮಾತ್ರ ಕೇಳ್ತಾ ಇದ್ದಾರೆ. ನಾವು ಬೇರೆ ಎಲ್ಲ ಶಾಸಕರು ಅವ್ರಿಗೆ ಅವ್ರದ್ದು ಲೆಕ್ಕ ಇಲ್ಲ. ಏನ್ ಕೆಲಸ ಮಾಡ್ತಾ ಇದ್ದಾರೆ ಅವರು? ಸುಮ್ನೆ ಬರೀ ಆ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ದಾರೆ ಆಫೀಸಿಗೆ ಅಂತ ಹೇಳಿ ಯಾವೊಬ್ಬ ರೈತರಿಗೂ ಸಹ ಯಾರಿಗೂ ಸಹ ಸರಿಯಾದ ರೀತಿಯಲ್ಲಿ ಕೆಲಸ ಕಾರ್ಯಗಳಾಗ್ತಾ ಇಲ್ಲ. ಹಾಗಾಗಿ ಅಂಗನವಾಡಿಗೂ ಸಹ ಈ ರೀತಿಯಾಗಿ ನೋಡ್ಕೊಳ್ಳೋಕ್ ಆಗ್ತಾ ಇಲ್ಲ.
ಕಟ್ಟುನಿಟ್ಟಿನ ಕ್ರಮವನ್ನ ಪಾಲನೆ ಮಾಡಕ್ಕಾಗ್ತಾ ಇಲ್ಲ ಅಂದ್ಮೇಲೆ ಏನಕ್ಕೂ ಬೇಕು ಇಂತಹ ಜಿಲ್ಲಾಧಿಕಾರಿಗಳನ್ನ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ನಾನು ಇಲ್ಲಿನ ಸಚಿವರುಗಳಿಗೆ ಒತ್ತಾಯ ಮಾಡ್ತೀನಿ ಅಂತ ಹೇಳಿ ಸುರೇಶ್ ಗೌಡ್ರು ನೇರವಾಗಿ ಸುದ್ದಿಗೋಷ್ಠಿಯಲ್ಲಿ ವಾಗ್ದಾಳಿ ನಡೆಸಿರುವಂತದ್ದು. ಎಸ್, ಹಾಗಾದ್ರೆ ಜಿಲ್ಲಾಧಿಕಾರಿಗಳ ವಿರುದ್ಧ ಇವರ ಆರೋಪ ಏನು? ನೇರವಾಗಿ ಅವರ ಮಾತಿಂದಲೇ ಕೇಳಿ.
ಪ್ರಾಮಾಣಿಕವಾಗಿದ್ದಾರೆ, ಆದ್ರೆ ಒಂದ್ ರೂಪಾಯಿ ಕೆಲಸ ಮಾಡಲ್ಲ, ಒಂದ್ ರೂಪಾಯಿ ಕೆಲಸ ಮಾಡಲ್ಲ ಜಿಲ್ಲೆಯಲ್ಲಿ. ನಾನೇ ಹತ್ತು ಸಲ ಹುಡ್ಕೊಂಡು ಹೋಗ್ಬೇಕು. ಅಂದ್ರೆ ಯಾವುದೇ ಒಂದು ಮೀಟಿಂಗ್ ನ ಒಬ್ಬ ಜಿಲ್ಲಾಧಿಕಾರಿ ಹೇಗಿರ್ಬೇಕಪ್ಪ ಅಂತ ಹೇಳಿದ್ರೆ ಗಟ್ಟಿಯಾಗಿ ಸೀಟಲ್ಲಿ ಕೂತ್ಕೊಂಡು ಬೆಳಗ್ಗೆ ಹತ್ತರಿಂದ ಐದು ಗಂಟೆವರೆಗೂ ಆಫೀಸಲ್ಲಿ ಇರ್ಬೇಕು. ಆ ಎಮ್ಮ ಆಫೀಸಲ್ಲೇ ಸಿಕ್ಕಲ್ಲ. ಆಮೇಲೆ ಯಾರನ್ನೂ ಅಧಿಕಾರಿಗಳನ್ನ, ಕೆಳಮಟ್ಟದ ಅಧಿಕಾರಿಗಳನ್ನ ವಿಶ್ವಾಸ ತಗೊಳ್ತಾ ಇಲ್ಲ. ಎ ಸಿ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಡಿ ಡಿಗಳಿರ್ಬೋದು, ಯಾರು ಅವ್ರ ಕೆಳಗಡೆ ಮಟ್ಟದ ಅಧಿಕಾರಿಗಳಿದ್ದಾರೆ, ಯಾರೊಬ್ರು ಅವ್ರು ನಂಬ್ತಾ ಇಲ್ಲ. ನಾನೇ ಪ್ರಾಮ್ ಯಾರಿಗೂ ನಂಬಿಕೆ ಇಲ್ಲ. ಆ ಎಮ್ಮ ಏನು ಹೇಗಿದ್ದಾರೆ ನಮ್ಮ ಡಿ ಸಿ ಅವರು ಅಂತ ಹೇಳಿದ್ರೆ, ನಾನೇ ಎಲ್ಲ ತಿಳ್ಕೊಂಡಿದ್ದೀನಿ, ಎಲ್ರೂ ಕಳ್ಳರು, ನಾನೊಬ್ರು ಪ್ರಾಮಾಣಿಕರು ಅಂತ ಇಟ್ಕೊಂಡು ಎಲ್ಲರನ್ನು ಕಳ್ಳರ ತರ ನೋಡ್ತಾವ್ರೆ. ಇವತ್ತು ಯಾವೊಬ್ಬ ಅಧಿಕಾರಿನೂ ಕೂಡ ಈ ಈ ಡಿ ಸಿ ಅವ್ರ ಮುಂದೆ ಹೋಗಿ ನಿಂತ್ಕೊಳ್ತಾ ಇಲ್ಲ. ಅದನ್ನ ಇಡೀ ಜಿಲ್ಲೆಯ ಎಲ್ಲ ಕೆಲಸಗಳು ಸ್ಥಗಿತಗೊಂಡಿದೆ. ನಾನು ಕೂಡಲೇ ಅವ್ರು ಏನಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೆಲಸ ಮಾಡ್ತಾರೆ, ಅವ್ರು ಏನ್ ಅನ್ಕೊಳ್ಳುತ್ತೆ ನಂತರನೇ ಇಡೀ ಜಿಲ್ಲೆಯಲ್ಲಿ ಎಲ್ಲರೂ ಕೆಲಸ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದಾರೆ. ಎಂ ಎಲ್ ಎಗಳಿಗೂ ಕಿಮ್ಮತ್ತಿಲ್ಲ, ಮಂತ್ರಿಗಳಾಗಿರುವಂತ ಇರೋರ್ಗೂ ಇಲ್ಲಿ ಕಿಮ್ಮತ್ತಿಲ್ಲ, ಯಾವೊಬ್ಬ ಜನಪ್ರತಿನಿಧಿಗೂ ಕಿಮ್ಮತ್ತಿಲ್ಲ. ಆ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾರೆ. ಕೂಡಲೇ ಇವ್ರನ್ನ ಬದಲಾಯಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಆಗ್ರಹ ಮಾಡ್ತಾ ಇದ್ದೇನೆ. ಇಲ್ಲ ಅಂದ್ರೆ ಇನ್ ಮುಂದೆ ಹೋರಾಟಗಳನ್ನ ನಾವು ಪ್ರಾರಂಭ ಮಾಡ್ತೇವೆ.
ಎಸ್, ನೋಡಿದ್ರಲ್ಲ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಹ ಇದರಲ್ಲಿ ನೇರವಾಗಿ ಅವರು ಆ ಲೋಪವೆಸಗಿಸ್ತಾ ಇದ್ದಾರೆ. ಅಂದ್ರೆ ಅಂಗನವಾಡಿಗೆ ಸರಿಯಾದ ರೀತಿಯಲ್ಲಿ ಪೌಷ್ಟಿಕ ಆಹಾರ ಸರಬರಾಜು ಆಗ್ತಾ ಇಲ್ಲ ಅಂತದ್ದು. ಮೊನ್ನೆ ರೀಸೆಂಟ್ ಆಗಿ ಬೆಂಗಳೂರಿನಲ್ಲಿ ಚಿಕ್ಕಬಾಣವರಕ್ಕೆ ಹೋಗಿ ಅಲ್ಲಿ ಎಲ್ಲವುದನ್ನು ಸಹ ಒಂದು ಕಪ್ನಲ್ಲಿ ಟೇಸ್ಟ್ ಮಾಡಿ ಯಾವ ರೀತಿಯಾಗಿ ಪೌಷ್ಟಿಕತೆಯ ಆಹಾರ ಸರಬರಾಜು ಆಗ್ತಾ ಇದೆ ನಿಜವಾಗ್ಲೂ ಅಂತ ಹೇಳಿ ಎಲ್ಲವನ್ನೂ ಸಹ ಟೇಸ್ಟ್ ಮಾಡಿ ನೋಡ್ ಹೋಗಿದ್ದಾರೆ. ಆದ್ರೆ ಒಂದು ಕಡೆ ಟೆಸ್ಟ್ ಮಾಡಿದ್ರೆ ಸಾಕಾ? ಎಲ್ಲ ಕಡೆ ಕರೆಕ್ಟಾಗಿ ಸರಬರಾಜು ಆಗ್ತಾ ಇದೆಯಾ ಇಲ್ವಾ? ನೋಡಿ, ಈಗ ಸುರೇಶ್ ಗೌಡ್ರು ಮಾಡಿದಂಥ ಪ್ರೆಸ್ ಮೀಟ್ ಅಲ್ಲಿ ಎಲ್ಲವುದನ್ನು ಸಹ ಕ್ಲೀನಾಗಿ ತೋರಿಸಿದ್ದಾರೆ, ಅದನ್ನ ಪ್ಯಾಕೆಟ್ ಸಮೇತ. ಆ ಒಳಗಡೆ ಏನು ಹಳೇ ಹಿಟ್ಟಾಗಿರುವಂಥದ್ದು ಮತ್ತೆ ಹಾಗೆ ಪ್ಯಾಕೆಟು ಸಹ ಕರಿಯ ಸರಿಯಾಗಿ ಮಾಡ್ತಾ ಇಲ್ಲ, ಮತ್ತೆ ಹಾಗೆ ಎಷ್ಟೋ ದಿನಗಳಾದ ಹಳೆಯ ಪ್ಯಾಕೆಟ್ ಇದು ಅಂತ ಹೇಳಿಯೂ ಸಹ ತೋರಿಸ್ತಾ ಇದ್ದಾರೆ. ಹಾಗಾದ್ರೆ ಏನ್ ಮಾಡ್ತಾ ಇದ್ದಾರೆ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು? ನೋಡಿ, ಅದ್ರಲ್ಲಿ ನಿಜವಾಗ್ಲೂ ಹೇಳೋದಾದ್ರೆ ಸುಮಾರು ಒಂಬತ್ತೂವರೆ ಸಾವಿರನೇನೋ ಈಗ ಅದರಲ್ಲಿ ಪದವೀಧರರಿದ್ದಾರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಹೇಳೋದಾದ್ರೆ. ಕರ್ನಾಟಕ ರಾಜ್ಯಾದ್ಯಂತ ಅಂಗನವಾಡಿಗಳು ಎಷ್ಟಿದಾವೆ ಅದರಲ್ಲಿ ಒಂಬತ್ತೂವರೆ ಸಾವಿರ ಪದವೀಧರರಿದ್ದಾರೆ, ಒಂದೂವರೆ ಸಾವಿರ ಸ್ನಾತಕೋತ್ತರ ಪದವೀಧರರಿದ್ದಾರೆ.
ಇವನ್ನೆಲ್ಲರನ್ನೂ ಇಟ್ಕೊಂಡು ಈಗ ನಾವಲ್ಲಿ L K G U K ಜಿನೂ ಸಹ ಸ್ಟಾರ್ಟ್ ಮಾಡ್ತೀವಿ ಅಂತನೂ ಸಹ ಹೇಳ್ತಾ ಇದ್ದಾರೆ. ಓಕೆ, ಈಗಿರುವಂತಹ ಅಂಗನವಾಡಿಗಳಿಗೆ ಸರಿಯಾದ ರೀತಿಯಲ್ಲಿ ನಿಭಾಯಿಸ್ತಾ ಇಲ್ಲ, ನಿರ್ವಹಣೆ ಮಾಡ್ತಾ ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅದನ್ನ ಹೇಗೆ ನಿಭಾಯಿಸ್ತೀರಿ ಅನ್ನುವಂತಹ ಪ್ರಶ್ನೆ ಈಗ ಇಲ್ಲಿ ಮೂಡ್ ಬರ್ತಾ ಇದೆ. ಎಸ್, ಹಾಗಾದ್ರೆ ತುಮಕೂರು ಗ್ರಾಮಾಂತರದಲ್ಲಿ ಸುಮಾರು ಎರಡು ತಿಂಗಳಿಂದ ಇಲ್ಲಿ ಸಪ್ಲೈ ಆಗ್ತಾ ಇಲ್ಲ. ಮತ್ತೆ ಹಾಗೆ ಹಾಗಾಗಿ ಇಲ್ಲಿ ಜಿಲ್ಲಾಧಿಕಾರಿಗಳು ಸಹ ಸಾಕಷ್ಟು ಮೀನಾಮೇಷ ಎಣಿಸ್ತಾ ಇದ್ರೆ ಮೊದಲು ಇವ್ರನ್ನ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಸುರೇಶ್ ಗೌಡ್ರು ಒತ್ತಾಯವನ್ನ ಮಾಡಿರುವಂತದ್ದು. ನೋಡ, ಹಾಗಾದ್ರೆ ಈಗ ಈ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿ ಏನ್ ಗೋಪಾಲ್ ಸರ್ ಇದ್ದಾರೆ, ಆ ಅವರು ಮತ್ತೆ ಹಾಗೇನ ಇಲ್ಲಿನ ಜಿಲ್ಲಾಧಿಕಾರಿಗಳು ಯಾವ ರೀತಿಯಾಗಿ ಕ್ರಮವನ್ನು ಕೈಗೊಳ್ತಾರೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾವ ರೀತಿಯಾಗಿ ಕೈಗೊಳ್ತಾರೆ, ಸಿದ್ದರಾಮಯ್ಯನವ್ರಿಗೆ ಈ ಒಂದು ವಿಚಾರ ತಟ್ಟುತ್ತಾ? ನಿಜವಾಗ್ಲೂ ಅಂಗನವಾಡಿಗಳಿಗೆ ಒಂದು ಸೂಕ್ತ ರೀತಿಯಲ್ಲಿ ಆ ಒಂದು ಪೌಷ್ಟಿಕತೆ ಆಹಾರ ಏನೋ ಒಂದು ಯೋಜನೆಯನ್ನ ಮಾಡಿದ್ರಿ, ಅದ್ರ ತಕ್ಕನದಾಗೆ ಮತ್ತೊಮ್ಮೆ ಸಪ್ಲೈ ಆಗುವಂತೆ ಮಾಡ್ತಾರಾ? ಎಸ್, ಎಲ್ಲವನ್ನೂ ಸಹ ಕಾದ್ ನೋಡ್ಬೇಕಾಗತ್ತೆ. ನೋಡ, ಹಾಗಾದ್ರೆ ಇಲ್ಲಿಗೆ ಒಂದು ಅಂಗನವಾಡಿ ವಿಚಾರವಾಗಿ ಒಬ್ಬ ಜನಪ್ರತಿನಿಧಿ ಇಲ್ಲಿ ಧ್ವನಿ ಎತ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಮುಂದಿನ ದಿನ ಇನ್ನು ಯಾರೆಲ್ಲ ಇದಕ್ಕೂ ವಿಚಾರವಾಗಿ ಬರ್ತಾರೋ ಗೊತ್ತಿಲ್ಲ. ನೋಡಿ, ಸಾಮಾನ್ಯವಾಗಿ ಇಂತಹ ವಿಚಾರಗಳನ್ನೇ ಜನಪ್ರತಿನಿಧಿಗಳು ಮುಂದೆ ಬರಬೇಕಾಗತ್ತೆ. ಕೇವಲ ಬರೀ ರಾಜಕೀಯವಾಗಿ ಎಲ್ಲರೂ ಸಹ ಮುಂದೆ ಬರೋದು ಸಾಮಾನ್ಯವಾಗಿ ನೋಡ್ತಿರ್ತೀರಿ, ಆದ್ರೆ ಈ ರೀತಿಯಾಗಿ ಮುಂದೆ ಬರೋದು ಇದೆಯಲ್ಲ, ನಿಜವಾಗ್ಲೂ ಒಂದ್ ರೀತಿಲಿ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೇಕು ಆ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ್ರಿಗೆ. ಎಸ್, ನೋಡ, ಹಾಗಾದ್ರೆ ಇದನ್ನ ಮತ್ತೆ ಯಾವಾಗ ಇದಕ್ಕೆ ಇತಿಶ್ರೀ ಹಾಡ್ತಾರಾ, ಇಲ್ಲಾಂದ್ರೆ ಇದೇ ರೀತಿಯಾಗಿ ಮುಂದೂಡ್ಕೊಂಡು ಹೋಗುತ್ತಾ, ಇಲ್ಲಿಗೆ ಸುರೇಶ್ ಗೌಡ್ರು ಇದನ್ನ ಕೈ ಬಿಡ್ತಾರಾ, ಇಲ್ಲ ಮತ್ತೊಮ್ಮೆ ಏನಾದ್ರೂ ಆ ಮತ್ತಷ್ಟು ದಾಖಲೆಗಳನ್ನ ಇಟ್ಕೊಂಡು ಏನಾದ್ರೂ ಪ್ರಶ್ನೆ ಮಾಡುವಂತಹ ಘೋರ ಪ್ರತಿಭಟನೆ ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಾರಾ, ಇಲ್ಲಿನ ಜಿಲ್ಲಾಧಿಕಾರಿಗಳನ್ನ ವರ್ಗಾವಣೆ ಮಾಡಬೇಕು ಅಂತನೂ ಸಹ ಹೇಳಿದ್ದಾರೆ. ಹಾಗಾದ್ರೆ ಇದಕ್ಕೂ ಸಹ ಏನಾದ್ರೂ ಒಂದು ತಿರುವನ್ನ ಪಡ್ಕೊಳ್ಳುತ್ತಾ? ಎಲ್ಲವೂ ಸಹ ನಿಮ್ಮ ಮುಂದೆ ತೆರೆದಿರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ AMOGGH TV, ಎಂದೆಂದಿಗೂ ನಿಮ್ಮೊಂದಿಗೆ.